Hello friends, welcome to my YouTube channel. ನಾನಿವತ್ತು ಉಳಿದಿರುವ ಅನ್ನಕ್ಕೆ ಬೇಯಿಸಿದಂಥ ಅವರೆಕಾಳನ್ನು ಸೇರಿಸಿ ಒಂದು ಹೊಸ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಮಕ್ಕಳು ಅವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಉಳಿದಿರುವ ಅಕ್ಕಿಯನ್ನು ಹಾಕ್ತಾ ಇರ್ತೇನೆ. ಮತ್ತು ಮೊದಲೇ ಬೇಯಿಸಿಟ್ಟಂತಹ ಅವರೆಕಾಳನ್ನು ಹಾಕ್ತಿದ್ದೇನೆ. ಹೀಗೆ ಇದನ್ನು ತರಿತರಿಯಾಗಿ ಮಾಡಿ ತರಬೇಕು, ನೀರು ಹಾಕದೆ ಪುಡಿ ಮಾಡಿ ತರಬೇಕು. ಈಗ ಇದನ್ನು ನಾನು ಪುಡಿ ಮಾಡಿ ತಂದಿದ್ದೇನೆ. ಇದನ್ನೀಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಮಸಾಲ ಪದಾರ್ಥವನ್ನು ಸೇರಿಸಬೇಕು. ಮೊದಲಿಗೆ ನಾನಿಲ್ಲಿ ಇದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಉಪ್ಪು. ನೆಕ್ಸ್ಟ್ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿದ್ದು ಹಾಕ್ತಾ ಇದ್ದೇನೆ. ಮತ್ತು ಸಣ್ಣಗೆ ಕಟ್ ಮಾಡಿದಂಥ ಶುಂಠಿ, ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿದಂತಹ, ಮತ್ತು ಕರಿಬೇವಿನ ಎಲೆ ಸಣ್ಣಗೆ ಕಟ್ ಮಾಡಿದ್ದು, ಸಣ್ಣಗೆ ಕಟ್ ಮಾಡಿದಂಥ ಹಸಿಮೆಣಸಿನ್ಕಾಯಿ 2 ಸ್ಪೂನಿನಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ಇದನ್ನೆಲ್ಲ ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ಉಪ್ಪು ಖಾರ ಎಲ್ಲ ಇದಕ್ಕೆ ಸಹ ಹಿಡಿಬೇಕು. ಈಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಒಂದು ಉಂಡೆ ಆಗಿದೆ. ಈಗ ಇನ್ನೊಂದು ಉಂಡೆ ಸಹ ಈಗ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಇದೇ ರೀತಿ ಎಲ್ಲ ಉಂಡೆಯನ್ನು ಸಹ ಮಾಡಿದ್ದೇನೆ. ಇದಕ್ಕೊಂದು ಸ್ಲರಿ ಮಾಡೋಣ. ಅದಕ್ಕೆ ನಾನು 1 ಸ್ಪೂನಿನಷ್ಟು ಮೈದಾ ಹಿಟ್ಟು, 1 ಸ್ಪೂನಿನಷ್ಟು ಕಾರ್ನ್ ಪೌಡರ್ ಮತ್ತು ಒಂಚೂರು ಉಪ್ಪು ಹಾಕಿ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಸ್ಲರಿ ಮಾಡಬೇಕು. ಸ್ವಲ್ಪ ಸ್ವಲ್ಪ ನೀರು ನೋಡಿ ಹಾಕಿಬಿಟ್ಟು ಸ್ಲರಿ ಮಾಡಬೇಕು. ಈ ಅದಕ್ಕೆ ತರಬೇಕು. ಮತ್ತು ನಾನಿಲ್ಲಿ ಬಾಯ್ಲ್ಡ್ ರೈಸನ್ನು ಹುರಿದ್ಬಿಟ್ಟು ಒಂದು ತರಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಸ್ಲರಿಯಲ್ಲಿ ಉಂಡೆಯನ್ನು ಮುಳುಗಿಸಿ ಇದದ್ದು ಅಕ್ಕಿ ತರಿಯಲ್ಲಿ ಇದನ್ನೊಂದು ಸಲ ಮುಳುಗಿಸಿಬಿಟ್ಟು ಈ ಅಕ್ಕಿ ತರಿ ಎಲ್ಲ ಕಡೆ ಸಹ ಅಂಟುವ ಹಾಗೆ ಮಾಡಬೇಕು. ಈಗ ಇದಾಗಿದೆ. ಎಲ್ಲವನ್ನು ಸಹ ಇದೇ ರೀತಿ ಮಾಡಿಕೊಂಡಿಡಬೇಕು. ಈಗ ನಾನಿಲ್ಲಿ ಎಣ್ಣೆ ಬಿಸಿಗೆ ಇಟ್ಟಿದ್ದೇನೆ. ಈ ಉಂಡೆಯನ್ನು ಒಂದೊಂದಾಗಿ ಬಿಡಬೇಕು. ನಾನಿಲ್ಲಿ ಶಾಲೋ ಫ್ರೈ ಮಾಡ್ತಾ ಇದ್ದೇನೆ, ಡೀಪ್ ಫ್ರೈ ಮಾಡ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆಯನ್ನು ತಗೊಂಡಿದ್ದೇನೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದೆಲ್ಲ ಉಂಡೆಯನ್ನು ಸಹ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಬಿಟ್ಟು ಇದನ್ನು ಮಗುಚಿ ಹಾಕಬೇಕು. ಮತ್ತು 2 ನಿಮಿಷ ಮತ್ತೆ ಫ್ರೈ ಮಾಡಬೇಕು. ಮತ್ತು ಇದನ್ನು 2 ನಿಮಿಷ ಆದಮೇಲೆ ಮತ್ತೆ ಇದನ್ನು ಮಗುಚಿ ಹಾಕಬೇಕು. ಅದೇ ರೀತಿ ಒಂದು 2-3 ಸಲ ಮಾಡಬೇಕು. ಎಲ್ಲ ಉಂಡೆಗಳು ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಈಗ ಇದು ಗೋಲ್ಡನ್ ಕಲರ್ಗೆ ಬಂದಿದೆ. ಈಗ ಇದನ್ನು ನಾನು ತೆಗಿತಾ ಇದ್ದೇನೆ. ನೋಡಿ, ಇದೆಲ್ಲ ಆಗಿದೆ. ಈಗ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಇದನ್ನು ಮಾಡಿಕೊಡ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕಡಿಮೆ ಎಣ್ಣೆಯಲ್ಲಿ ಹೆಲ್ದಿ food ಮಾಡ್ಬೋದು. Thank you.